ಸೊ ಗೆಳೆಯರೇ, ಈ ಸಮಯದಲ್ಲಿ ಅಮೆರಿಕ ಮತ್ತು ಭಾರತಕ್ಕೆ ಸಂಬಂಧಿಸಿದಂತೆ ದೊಡ್ಡ ಅಪ್ಡೇಟ್ಗಳು ಬಂದಿವೆ. ಆಕ್ಚುಲಿ ಅಮೆರಿಕ ಮತ್ತು ಭಾರತಕ್ಕೆ ರಿಲೇಟೆಡ್ ಎರಡು ಅಪ್ಡೇಟ್ಗಳು ಬಂದಿದ್ದು, ಅದನ್ನು ನಾವು ಇವತ್ತಿನ ಈ ವಿಡಿಯೋದಲ್ಲಿ ಕವರ್ ಮಾಡಲಿದ್ದೇವೆ. ಸೊ ಗೆಳೆಯರೇ, ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಭಾರತದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆಯಾದಾಗಿನಿಂದ ಅಮೆರಿಕಾವು ಗಣನೀಯವಾಗಿ ಭಾರತದ ವಿರೋಧ ಪಕ್ಷಗಳ ಜೊತೆಗಿನ ಒಡನಾಟವನ್ನ ಹೆಚ್ಚಿಸಿಕೊಂಡಿದೆ. ಕೆಲ ದಿನಗಳ ಹಿಂದೆಯಷ್ಟೇ ಅಮೆರಿಕವು ಹಲವು ಡಿಪ್ಲೊಮ್ಯಾಟ್ಸ್ ಅಂದರೆ ರಾಜತಾಂತ್ರಿಕರು ಕಾಶ್ಮೀರಕ್ಕೆ ಹೋಗಿ ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿ ಹಾಗೂ ಜಮ್ಮು ಕಾಶ್ಮೀರ್ನ ಮಾಜಿ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರ ಜೊತೆ ಮೀಟಿಂಗ್ ನಡೆಸಿದ್ದಾರೆ ಅನ್ನೋ ಸುದ್ದಿ ಬಂದಿತ್ತು. ಅದಕ್ಕೂ ಮೊದಲು ಯು ಎಸ್ ಕಾನ್ಸುಲೇಟ್ನ ಡಿಪ್ಲೊಮ್ಯಾಟ್ಸ್ ಅವರು ಅಸಾದುದ್ದೀನ್ ಓವೈಸಿ ಅವರನ್ನ ಭೇಟಿಯಾಗಿದ್ದರು. ಹಾಗೂ ಈಗ ನ್ಯೂಸ್ ಏನ್ ಬರ್ತಾ ಇದೆ ಅಂದ್ರೆ, ಭಾರತದಲ್ಲಿನ ಯು ಎಸ್ ರಾಯಭಾರಿ Eric Garcetti, Minister Counselor of Political Affairs Mister Graham Meyer ಮತ್ತು U S Assembly Chief of Staff Miss Lisa Brown ಅವರು ಕೂಡ ಭೇಟಿಯಾಗಿದ್ದಾರೆ ಅಂತ. ಎರಡು ದಿನದ ಹಿಂದೆನೆ ಇವರೆಲ್ಲರೂ ಭಾರತದ ಪ್ರಮುಖ ವಿರೋಧ ಪಕ್ಷ ಕಾಂಗ್ರೆಸ್ ಪಾರ್ಟಿ ಮುಖ್ಯಸ್ಥ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಲು ಹೋಗಿದ್ದರು. ಹಾಗೂ ಹೊಸ ಸರ್ಕಾರ ರಚನೆಯಾದಾಗಿನಿಂದ ಕಾಂಗ್ರೆಸ್ ಪಕ್ಷದೊಂದಿಗೆ ಅವರು ಹಲವಾರು ಗಂಟೆಗಳ ಮೀಟಿಂಗ್ ಅನ್ನ ನಡೆಸಿದರು. ಅಮೆರಿಕ ಮತ್ತು ಕೆಲವು ವೆಸ್ಟರ್ನ್ ದೇಶಗಳು ಅಪೋಸಿಷನ್ ಪಾರ್ಟಿ ಹಾಗೂ ಸಮ್ಮಿಶ್ರ ಸರ್ಕಾರದಲ್ಲಿ ಬಿಜೆಪಿಯ ಸಹ ಪಕ್ಷಗಳೊಂದಿಗೆ ತಮ್ಮ ಮೀಟಿಂಗ್ ಮತ್ತು ಎಂಗೇಜ್ಮೆಂಟ್ ಅನ್ನ ಮತ್ತಿಷ್ಟು ಹೆಚ್ಚಿಸಿವೆ. ಅದು ಎಂಥ ಸಮಯದಲ್ಲಿ ಅಂದ್ರೆ, ಈಗಾಗಲೇ ನಾವು ಬಾಂಗ್ಲಾದೇಶದಲ್ಲಿ ನೋಡಿದ್ದೇವೆ. ಅಂದ್ರೆ ಅಮೆರಿಕ ವಿರೋಧ ಪಕ್ಷಗಳೊಂದಿಗೆ ಎಂಗೇಜ್ಮೆಂಟ್ ಅನ್ನ ಹೆಚ್ಚಿಸಿದಾಗ ಅದರ ಫಲಿತಾಂಶ ಏನಾಗಿರ್ತದೆ ಅನ್ನೋದು. ಆದಾಗ್ಯೂ ಬಾಂಗ್ಲಾದೇಶದಂಥ ವಿಷಯ ಭಾರತದಲ್ಲಿ ಪುನರಾವರ್ತಿಸುವುದು ನೆಕ್ಸ್ಟ್ ಟು ಇಂಪಾಸಿಬಲ್ ಆಗಿದೆ. ಆದ್ರೆ ಒಂದ್ ವೇಳೆ ನಾಳೆ ಭಾರತದಲ್ಲಿ ಸರ್ಕಾರ ಬಿದ್ದು ವಿರೋಧ ಪಕ್ಷಗಳು ಅಧಿಕಾರಕ್ಕೆ ಬಂದ್ರೆ, ಅದಕ್ಕಾಗಿ ಅಮೆರಿಕದ ಹಿತಾಸಕ್ತಿ ಸಂಪೂರ್ಣ ಸುರಕ್ಷಿತ ಇರಲಿ ಅಂತ ಅಮೆರಿಕ ಈ ವಿರೋಧ ಪಕ್ಷಗಳ ಜೊತೆಗಿನ ಒಡನಾಟವನ್ನ ಮಾಡುತ್ತಿರುವ ಕೆಲಸದಿಂದ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಈಗ ಈ ಮೀಟಿಂಗ್ ಅಲ್ಲಿ ಏನ್ ಚರ್ಚೆ ಆಗ್ತಾ ಇದೆ, ಏನ್ ಹೊರ ಬರ್ತಾ ಇದೆ ಅನ್ನೋದರ ಬಗ್ಗೆ ಸದ್ಯಕ್ಕಂತೂ ನಮ್ಗೆ ಗೊತ್ತಿಲ್ಲ. ಆದ್ರೆ ಮೋದಿ ಸರ್ಕಾರಕ್ಕೆ ಇದು ಒಳ್ಳೆಯ ಸಂಕೇತವಲ್ಲ. ಇದರ ಹೊರತಾಗಿ ಅಮೆರಿಕಾಗೆ ಸಂಬಂಧಿಸಿದಂತೆ ಇನ್ನೊಂದು ಸುದ್ದಿ ಹೊರಬಂದಿದ್ದು, ಈ ವರ್ಷದ ಕ್ವಾಡ್ ಸಮ್ಮಿಟ್ ಅಮೆರಿಕಾದಲ್ಲಿ ನಡೆಯಲಿದೆ. ಆಕ್ಚುಲಿ ಈ ವರ್ಷದ ಕ್ವಾಡ್ ಸಮ್ಮಿಟ್ ಅನ್ನ ಭಾರತ ಆಯೋಜಿಸಬೇಕಾಗಿತ್ತು ಹಾಗೂ ಕ್ವಾಡ್ ದೇಶಗಳ ಎಲ್ಲಾ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿಗಳು ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ತಿಂಗಳಲ್ಲಿ ಭಾರತಕ್ಕೆ ಬರಬೇಕಿತ್ತು. ಭಾರತ ಸರ್ಕಾರವು ಜನವರಿ ಇಪ್ಪತ್ತಾರರಂದು ಅಮೆರಿಕಾದ ಜೋ ಬೈಡನ್ ಅವರನ್ನ ಪರೇಡ್ಗೆ ಆಹ್ವಾನಿಸಿತ್ತು ಹಾಗೂ ಅದರೊಂದಿಗೆನೆ ಜನವರಿ ಇಪ್ಪತ್ತೇಳರಿಂದ ಇಪ್ಪತ್ತೆಂಟರವರೆಗೆ ಕ್ವಾಡ್ ಸಮ್ಮಿಟ್ ನಡೆಸುವುದಕ್ಕಾಗಿ ಪ್ರಸ್ತಾಪಿಸಿತ್ತು. ಆದರೆ ಅಮೆರಿಕಾದ ಅಧ್ಯಕ್ಷ ಜೋ ಬೈಡನ್ ಅವರು ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಆಹ್ವಾನವನ್ನ ತಿರಸ್ಕರಿಸಿದ್ದರು. ಈ ಕಾರಣದಿಂದಾಗಿ ಅವರು ಸ್ವತಃ ಭಾರತಕ್ಕೆ ಬರಲಿಲ್ಲ ಹಾಗೂ ಕ್ವಾಡ್ ಸಮ್ಮಿಟ್ನು ನಡೆಯಲಿಲ್ಲ. ಅದರ ನಂತರ ಭಾರತವು ವರ್ಷವಿಡೀ ಹಲವಾರು ಬಾರಿ ಪ್ರಯತ್ನಿಸುತ್ತಿತ್ತು. ಆದರೆ ಅಮೆರಿಕದ ಕಡೆಯಿಂದ ಭಾರತಕ್ಕೆ ಯಾವುದೇ ಡೇಟ್ಸ್ ಅನ್ನ ಕೊಡಲಿಲ್ಲ. ಯಾಕಂದ್ರೆ ಈಗ ಮುಂದಿನ ತಿಂಗಳು ನವೆಂಬರ್ ಐದರಂದು ಅಮೆರಿಕಾದಲ್ಲಿ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ನಡೆಯಲಿದೆ. ಇಂಥದ್ರಲ್ಲಿ ಈಗ ಜೋ ಬೈಡೆನ್ ಅವರಿಗೆ ಭಾರತಕ್ಕಂತೂ ಬರೋದಕ್ಕೆ ಆಗಲಿಲ್ಲ. ಆದ್ದರಿಂದ ಈಗ ಅಮೆರಿಕ ಮತ್ತು ಕ್ವಾಡ್ ದೇಶಗಳ ಸದಸ್ಯರು ಈ ವರ್ಷದ ಕ್ವಾಡ್ ಸಮ್ಮಿಟು ಅಮೆರಿಕಾದಲ್ಲಿಯೇ ಆಗಲಿ ಅಂತ ಪ್ರಯತ್ನಿಸುತ್ತಿವೆ.
ಯಾಕಂದ್ರೆ ಯು ಎನ್ ಜನರಲ್ ಅಸೆಂಬ್ಲಿಗೆ ಭಾರತ, ಆಸ್ಟ್ರೇಲಿಯಾ ಮತ್ತು ಜಪಾನ್ನ ಪ್ರಧಾನಮಂತ್ರಿಗಳು ಅಮೆರಿಕಕ್ಕೆ ಬರಲೇಬೇಕು ಹಾಗೂ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಸಹ ಅಲ್ಲಿ ಉಪಸ್ಥಿತರಿರಲಿದ್ದಾರೆ. ಅದಕ್ಕಾಗಿ ನಾಲ್ಕು ದೇಶಗಳ ಲೀಡರ್ಸ್ ಅಲ್ಲಿಯೇ ಇದ್ದು ಸೈಡ್ ಲೈನ್ಸ್ನ ಮೇಲೆ ಒಂದು ಕ್ವಾಡ್ ಸಮಿಟ್ ಅನ್ನು ಕೂಡ ಅಟೆಂಡ್ ಮಾಡಲಿ. ಯಾಕಂದ್ರೆ ಈ ವರ್ಷ ಕ್ವಾಡ್ ಸಮಿಟ್ ಇಲ್ದೇನೆ ಹೋಗುವಂತದ್ದು ಆಗ್ಬಾರ್ದು. ಆದ್ರೆ ಈ ಎಲ್ಲದರಲ್ಲೂ ಭಾರತದ ನಿಲುವು ಏನಿರಲಿದೆ ಅನ್ನೋದು ಇನ್ನು ಬಹಿರಂಗಗೊಂಡಿಲ್ಲ. ಕೊನೆಯದಾಗಿ ಈ ವರ್ಷದ ಕ್ವಾಡ್ ಸಮಿಟ್ ಅನ್ನ ಭಾರತವೇ ಆಯೋಜಿಸಬೇಕಾಗಿತ್ತು. ಈಗ ಅಮೆರಿಕ ಕ್ವಾಡ್ ಸಮಿಟ್ ಅನ್ನ ಬದಿಗೊತ್ತಿ ಏನು ಬಯಸ್ತಾ ಇದೆ? ಇದು ಭಾರತ ಅಥವಾ ಚೀನಾಗೆ ಸಿಗ್ನಲ್ ಏನು ಕೊಡ್ತಾ ಇದೆ? ಇದು ಸುದೀರ್ಘ ಚರ್ಚೆಯ ವಿಷಯವಾಗಿದೆ. ಆದರೆ ಒಂದು ವಿಷಯ ಅಂತೂ ಕನ್ಫರ್ಮ್ ಆಗಿದೆ, ಜೋ ಬೈಡನ್ ಆಡಳಿತವು ಭಾರತ ಹಾಗೂ ಅದರೊಂದಿಗೆ ಕ್ವಾಡ್ ಅನ್ನು ಕೂಡ ಸಂಪೂರ್ಣವಾಗಿ ನಿರ್ಲಕ್ಷಿಸಿರೋದು ಹಾಗೂ ಕ್ವಾಡ್ ಅನ್ನು ಬೆಂಬಲಿಸುವ ಮೂಲಕ ಚೀನಾ ವಿರುದ್ಧ ತೋರಿಸಬೇಕಾದ ಒಗ್ಗಟ್ಟು ಈ ಬಾರಿ ಕಂಡು ಬರ್ತಾ ಇಲ್ಲ. ಸೊ ಗೆಳೆಯರೇ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ಜೈ ಹಿಂದ್ ಅಂತ ಬರೆಯಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.